ಕಾಯಿಪಲ್ರಿ ಕಾಯಿಪಲ್ಯ. ಏವ್ವ, ಈ ಊರಾಗ ಯಾರು ಮಂದಿನೇ ಇಲ್ಲ, ಯಾರು ಕಾಣಿಸಲ್ಲ, ಕದ ಕಡ್ಕೊಂಡೆ ಹೋಗ್ಯಾವಲ್ಲ.
ಈಕಿ ಕಿವ ಎಟ್ಟು ನುಲಿತಾಳ, ಕಾಯಿಪಲ್ಲೆ ಮಾರಕ್ ಬಂದ ಏನ್ ನುಲಿಯಾಕ ಬಂದಾಳ? ಎಟ್ಟಾರ ಸೋಗ್ ಮಾಡ್ತಾಳ ಈಕಿ ನಮ್ಮ ಓಣ್ಯಾಗ. ಈಕಿ ನುಲಿಯಾಳಕ ಸೋಗ್ ಮಾಡ್ಯಾಳಕ್ ಬಿಡು, ನಮಗ್ ಬೇಕಾದ ಕಾಯಿಪಲ್ಲೆ. ಏ ಕಾಯಿಪಲ್ಲೆಕೆ ಇಲ್ಲಿ ಬಾ,
ಕರೆದ್ರಿ ಅಕ್ಕ?
ಕರ್ದಿ ಬಾ.
ಅಯ್ಯ, ನಮ್ಮ ಬಲ್ಲಕ ಭಾಳ ತಾಜಾ ತಾಜಾ ಕಾಯಿಪಲ್ಯ ಅವ್ವ.
ತಾಜಾ ತಾಜಾ ಕಾಯಿಪಲ್ಲೆ ಎಷ್ಟು ಹೇಳು?
ಇದು 20 ರೂಪಾಯಿ ಒಂದು ನೋಡ, 20 ರೂಪಾಯಿ ಟಮಾಟಿ, 30 ರೂಪಾಯಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ 30 ರೂಪಾಯಿ.
ಅಯ್ಯಯ್ಯ,
ನಿಂಗೆ ಯಾವ ಬೇಕು? ಉದ್ದುದ್ದ ಮೆಣಸಿನ್ಕಾಯಿ ಅವ್ರಿ ನಮ್ಮ ಬಲ್ಯಾಕ ಭಾಳ ಸ್ಟ್ರಾಂಗ್. ಯಾವ ತೊಂದ್ರೆ ತೊಂದ್ಬಿಡ್ರಿ.
ಅದೆಲ್ಲ ಬಿಡು, ನುಲಿಯೋದು ಕಾಯಿಪಲ್ಲೆ 20 ರೂಪಾಯಿ ಇದಲ್ಲ, 10 ರೂಪಾಯಿ ಕೊಡು.
ಹ್ಞೂ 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 ಇದು ಮೆಂಟ್ಲು ಗಡೆ ಗಿರಾಕಿ ಅಕ್ಕ, ಅದು ಬರಲ್ಲ ನಮಗೆ, ಅಲ್ಲಿ ಬಿದ್ದಿರ್ತದ ಅಷ್ಟು.
ಅಯ್ಯಯ್ಯ, ಎಲ್ಲ ತಗೊಂಡಿನ್ ತಗ, ನೀನ ಎಲ್ಲ ಚೆಲ್ಲಿ ಹೊಸ್ತಾಗಿ ಇಲ್ಲಿ ಓಣ್ಯಾಗ.
ಇಲ್ಲ, ಇದು 20 ರೂಪಾಯಿ ನೋಡಕ್ಕ. ಏನು ತೊಂದ್ರೆ 20 ರೂಪಾಯಿ ತಾಳ ಕಡಿಮೆ ಮಾಡಲ್ಲ ನಾವು.
ಉಳ್ಳಾಗಡ್ಡಿ ಎಷ್ಟು ಅಂದ್ಯಲ್ಲ?
ಇದಕ್ಕೆ 40 ರೂಪಾಯಿ ಅಕ್ಕ. ಗುಂಡು ಗುಂಡನ ಉಳ್ಳಾಗಡ್ಡಿ ಅದಾವ ಅಕ್ಕ ಇವು, ಗುಂಡು ಗುಂಡನು ನೋಡಿ ನೀವು ಒಂದು ತಿಂದು ಹೆಂಗವ ನನ್ನ ಉಳ್ಳಾಗಡ್ಡಿ ಅನ್ನೋದು.
ಏ 20 ರೂಪಾಯಿ ಕೊಡವ, ಏನ್ ತಗೊಂಡ್ಲಾರ್ದ ದಿವ್ಸ ಹೇಳ್ತಿದ್ದಿ.
ಇಲ್ಲ ಇಲ್ಲ, ನಾ ಕಡಿಮೆ ಒಟ್ಟೆ 1 ರೂಪಾಯಿ ಕಡಿಮೆ ಮಾಡಲ್ಲ ನೋಡಕ್ಕ.
20 ರೂಪಾಯಿ ಕೊಡು. ಟಮಾಟೆ ಎಷ್ಟು?
ಇವು ಹಣ್ಣವ ತಿಂದ್ರೆ ಒಮ್ಮೆ ಕಲರೇ ಕಲರ್ ಕಲರ್.
ನೀನ ಕಲರ್ ಬಸನಂತಿ, ನನಗ ಒಂದ್ ರೇಟ್ ಮಾಡಿ ಕೊಡು.
ಇಲ್ಲ, ಇವೇ 30 ರೂಪಾಯಿ ಕಿಲೋ. ಏನ್ ಮಾಡಿದ್ರು 1 ರೂಪಾಯಿ ಕಡಿಮೆ ಆಗಲ್ಲ.
ಇದಕ್ಕ 20 ಕೊಡು ಟಮಾಟಿಗೆ, ಉಳ್ಳಾಗಡ್ಡಿಗೆ 30 ಕೊಡ್ತೀನಿ, ಇದಕ್ಕ 10 ಕೊಡ್ತೀನಿ ಕೊಡು.
ನಾ ಹೇಳಿದ್ ಕೇಳ್ತೀನಿ, ಅದೇ ಹೇಳಿದ್ ಆಗಲ್ಲಕ್ಕ, ನಮ್ಮ ಕೈಲಿ ಆಗಲ್ಲ. ಇಷ್ಟು ಇದ್ರೆ ತಗೊಳ್ಲಿಕ್ಕೆ ಬೇಡ.
ಅಯ್ಯಯ್ಯ ಬೂಪ್ಣಿ, ಈಕೇನ್ ತನ್ನ ರೇಟ ಬುದ್ಲಂಗ್ ಕಾಣಲ್ಲ.
ಅಷ್ಟೇ ನನ್ನ ರೇಟ್, ನಂದು ರೇಟ್ ಇರೋದು ಇಷ್ಟೇ. ತಗೋತ್ರಿ ತಗೋಲಿಕ್ಕೆ, ಬಿಟ್ರಿ ಬಿಡು.
ಬ್ಯಾಡ ಹೋಗು, ನೀನೇನ್ ಅದನ್ನ ಮಾಡ್ಕೊಂಡ್ ಕುಂತಿರ್.
ಅಯ್ಯ ಬಿಡು ಯವ್ವ, ಸರಿ, ನೀವು ಒಬ್ಬಾಕಿದ್ದೆ ತಗೋಕಿ.
ಇರ್ಲೋಗ್, ನೀ ಒಬ್ಬಾಕಿದ್ದೇನ ಮಾರಾಕಿ.
ಕಾಯಿಪಲ್ರಿ ಕಾಯಿಪಲ್ಯ, ಕಾಯಿಪಲ್ಯ ಬೇಕೇನ್ರಿ ಕಾಯಿಪಲ್ಯ? ಏನಿವ ಈ ಊರಾಗ ಒಂದು ಜಾಗ ಚಂದಿಲ್ಲ, ಒಂದು ನಡ್ಲಿಕ್ಕೆ ಚಂದಿಲ್ಲ, ಏನೂ ಇಲ್ಲ. ಒಂದು ಕಾಯಿಪಲ್ಯ ಹೋಗ್ಲಿಕ್ಕೂ ಇಲ್ಲ. 10 ರೂಪಾಯಿದು 2 ರೂಪಾಯಿ ಕೇಳ್ತಾವ, 2 ರೂಪಾಯಿದು 1 ರೂಪಾಯಿ ಕೇಳ್ತಾವ. ಇಂಥ ಗುಂಡು ಗುಂಡು ಟೊಮಾಟೆ ಊರಾಗ ಸಿಗ್ತಾವೇನು ಇಲ್ಲ ಅಂತಿಲ್ಲ. ಹಾಂ, ಇಂಥ ಉಳ್ಳಾಗಡ್ಡಿ ಗುಂಡು ಗುಂಡು ಉಳ್ಳಾಗಡ್ಡಿ, ಇಂಥ ಬಂಗಾರ ಅಂತ ಕಾಯಿಪಲ್ಯ 10 2 ರೂಪಾಯಿ ಬೇಡ್ತಾರೆ. ಈ ಅಂದ್ರೆ ಭೀ ಊರಾಗ ವ್ಯಾಪಾರ ಆಗ್ತದೇನು ಇಲ್ಲತ್ತೀನಿ. ಎಲ್ಲ ಬಾಗಿಲು ಮುಚ್ಕೊಂಡೇ ಹೋಗ್ಯಾವ. ಹಂಗಿರೋದು. ಕಾಯಿಪಲ್ರಿ ಕಾಯಿಪಲ್ಯ
ಆಯಿ ಮುಂಜಾನೆ ಅಡಿಗೆ ಮಾಡೋರ್ಗೆ ಕೈಪಲ್ಯ ಇಲ್ಲತ್ತೆ, ಕೈಪಲ್ಯ ಇಲ್ಲತ್ತೆ, ಈ ಕೈಪಲ್ಯ ಬಂದ ಕೈಪಲ್ಯ ತಗೋ.
ಹೋಗಯ್ಯಪ್ಪ, ಕರ್ದು ಹೋಗು, ಮಗನ್ ಮಾಡ್ತೀನಿ ಉಣ್ಣತ್ತೆ ಅಂತ.
ಓ ಕೈಪಲ್ಯ ಅವ್ರ, ಓ ಕೈಪಲ್ಯ ಅವ್ರ, ಒಳಗ್ ಬರ್ರಿ ಥೋಡೆ.
ಕರ್ದೇನ ತಮ್ಮ?
ಹಾ ಬಾರೆ, ತಗೊಂತಿ ಬಾರೆ.
ಹ್ಞೂ ಬರ್ರಿ ಬರ್ರಿ.
ಹೆಂಗ್ ಬಂದೆ?
ಬರ್ರಿ.
ಖಾರ ಹಾಕೊಂಡ ಬಂದಲ್ಲ ಅವ ನೀನು.
ಮತ್ತೆ ಎಲ್ಲಿ ಇಡ್ಬೇಕಾಯಿ?
ಅಯ್ಯ, ಆತ ಒಳಗ್ಬಿಟ್ಟು ಬಾ.
ಬಾ, ಕಾಯಿಪಲ್ಯ ತಗೊಂಡು ಬಾ.
ಯಾಕೆ ಕೊಟ್ಟಿ?
ಇದು 50 ರೂಪಾಯಿ ಸೂಡ.
ಹ್ಞೂ.
ಇದು ಗುಂಡ್ ಗುಂಡವಲ್ರಿ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ.
ಹಾ, ಇವು 30 ರೂಪಾಯಿ. ಇದು 60 ರೂಪಾಯಿ ಟಮಾಟಿ.
ಹೌದಾ?
ಏ ನಮ್ ಮೆಣಸಿನ್ಕಾಯಿ ನೋಡ್ರಿ ಬಿರ್ಸು ಜವಾರಿ.
ಇವ್ರ ಏನ್ ರೇಟ್ ಹೇಳತ್ತಾರ ತಲಿ ಚಿಟ್ ಹೇಳತ್ತದ.
ಎಷ್ಟಾಗ್ಯಾವ ನಿಮ್ಮ ರೇಟು? ಹಾಂ.
ನಮ್ದು ನಮ್ ಸ್ಟ್ರಾಂಗ್ ರೇಟ್ ಐತೆ, ತೋತೇನಿಲ್ಲ ನೀ.
ಏ ಯವ್ವ, ನೋಡಪ್ಪ ಎಷ್ಟು ಖುಷಿ ಹೇಳ್ತಾಳ. ಹಾಂ.
ನಮ್ ತಲಿ ಚಿಟ್ ಹಿಡ್ಲಿತ್ತದ ಹೇಳ ರೇಟ್ ನೋಡಿ.
ಏಪ್ಪ ತಲಿ ಚಿಟ್ಟ ಅಂತಿ, ನಮ್ ರೇಟ ಹಂಗ ಹಂಗ ಮಾಲ್ ಐತಿ ನಮ್ದು, ನೋಡಿದಲ್ಲ.
ಅಬಾಬಾಬಾ, ತಲಿ ಚಿಕ್ಕ ನಂಗ್ ರೇಟ ಎಂತ ಮಾಲ್ ನಿಮ್ಮದಾರ ಅಂತೀನ.
ಇವನೇ ನಿಮ್ಮ ಅಣ್ಣ ಸುರಸುಂದರ. ನಾನ್ ಯಾರೋ ಬರ್ತಾರ ನಾ ತಿಳ್ಕೊಂಡಿನಿ.
ಯಾರು ಬರ್ತಾರಂತ ತಿಳ್ಕೊಂಡಿ. ಯಾವ ಅಲ್ಲಿ ಅಡಿಗೆ ಮಾಡೋಗ ಒಂದಿಟ್ಟು ಹೊಟ್ಟೆ ಸಚಿವ ಪಟ್ನ ಕಾಯಿಪಲ್ಯ ಬಂದೈತಿ, ತಂದು ಕೊಡ್ತಾನ ಈಗ ಒಳಗ.
ಹಂಗಾರ ಉಳ್ಳಾಗಡ್ಡಿ ಟಮಾಟೆ ಹಣ್ಣು ತಗೊಂಡ್ ಬರ್ರಿ ಮಾತ್ರ.
ಹಾ ನಡಿ ಹೋಗ.
ಹಾಂ, ತಗೊಂಬಾ.
ಹಾ ಹೇಳವ, ಏನ್ ನಿನ್ ರೇಟ್ ಎಟ್ಟು?
ನಂದ್ ರೇಟ್ ನಂದ್ ರೇಟ್ ಇಲ್ಲ ಯಪ್ಪ, ಕಾಯಿಪಲ್ಲೆ ರೇಟ್ ಕೇಳು.
ಕಾಯಿಪಲ್ಯ ನಾನು ಅದನ್ನ ಹೇಳಿದ್ದು, ಕಾಯಿಪಲ್ಯ
ನಂದ್ ರೇಟ್ ನೋಡು, ನಂದ್ರ ಎಲ್ಲ ನಮ್ ಕಾಯಿಪಲ್ಲೆ ರೇಟ. ಇದಕ್ಕ ಎರಡು ಸೇರ್ಸಲ್ಲ ನಾವ್, ಒಂದೊಂದ್ ಹೇಳಾಕಿ.
ಎರಡು ಸೇರ್ಸಿ ಹೇಳ್ಬಿಡ್ರಲ್ಲ. ಏ ಇರ್ಲಿ ಹೇಳ್ರಿ, ಎರಡು ಸೇರ್ಸಿ.
ಹಾ, ಇದು 50 ರೂಪಾಯಿ ಸೋಡ. ಇದು ನೀ ತಿಂದು ತಿಳ್ಕೊ, ಒಂದ್ ರಾತ್ರಿ ಮನೆ ಮಕ್ಕಳಲ್ಲಿ.
ಹಾ ಹಾ ಯಾಕ?
ಹಾ, ಆ ಥರ ನೀನು ಖುಷಿ.
ಹಾ ಹಾ
ಇವ ನೀವು ಟಮಾಟಿ, ಏ ಟಮಾಟೆ ಅಂದ್ರೆ ಟಮಾಟಿ ಇಂಡಿಯಾ ಇದನ್ನ ಹಿಡಿದು ನೋಡಿ ಹ್ಯಾಂಗ ಟಮಾಟಿ.
ಏ ಭಾರಿ ಅದಾವ, ಸೇಮ್ ನೀನ್ ಇದ್ದಂಗ ಅದಾವು.
ಹಾ, ಏನು ಮನುಷ್ಯ.
ಅಲ್ಲ ಅಷ್ಟ ಚಂದ ಅದಾವ ಅಂದೆ ಅಂದ್ರೆ.
ಹಾ ನೋಡು, ಮೆತ್ತ ಮೆತ್ತಗೆ ಹಂಗ ಗುಂಡು ಗುಂಡಕ.
ಹಾ ಏ ಬಾಳ ಮಂದಿ ಇಚ್ಚಾರ, ಬಾಳ ಮಂದಿ ಇಚ್ಚಾರ. ಮನಿ ಲಾಸ್ಟ್, ಆ ನಮ್ ಮನಿ ಲಾಸ್ಟ್ ಆಗುತ್ತಲ್ಲ, ಆ ನೀವು ರೋಡ್ಲಿಂದ ಈ ಕಡೆ ಬಂದಿರಲ್ಲ ಅಂದ್ರ ಅವ್ರ ಇಚ್ಚಿಗೆ ಇವ್ರ ಇಚ್ಚಿಗೆ ಎಲ್ಲ ಮೆತ್ತಗಾಗ್ಬಿಟ್ಟವು.
ತಗೋರ ಹೆಚ್ಚಿಗೆ ತಗೋರಪ್ಪ ನೀವು. ಹಾ ಹಾ ಹಾ, ಹಿಂಗಂದ ಎಲ್ಲ ಮೆತ್ತಗ ಅಂದ್ರೆ ಸ್ಟ್ರಾಂಗ.
ಹಾ ಮೆತ್ತಗಿದ್ವಿ ಅಂದ್ರೆ ಸ್ಟ್ರಾಂಗ್ ಬಿರ್ಸಿರ್ಬೇಕು ನಮಗ, ಏನಾದ್ರು ಗಟ್ಟಿ ಇರ್ಬೇಕು ನಮಗ, ಕಾಯಿ ಕಾಯಿ ಇದ್ದಂಗ ಇರ್ಬೇಕು ದ್ವಾರ ಹಣ್ಣು.
ಟಮಾಟಿ ನೋಡಿ ಕಲರ್ ಹೆಂಗೈತದ, ಗಟ್ಟಿ ಬೇಕೇನ? ಇದು ಉಳ್ಳಾಗಡ್ಡಿ ನೋಡು, ಇದು ನೀ ತಿಂದೆ ತಿಳ್ಕೊ, ಕಾರ್ತಿಕ್ ಒಳಗ್ ನನಗೆ ಕರಿತಿ, ನನಗೆ ನೋಡಿ ಅಷ್ಟರ.
ಹಾ ನಿನ್ಗ ನಿನ್ಗ ಕರಿತೀನ ಹಂಗಾರ ಹೋಗಿ ಈಗ ತಿಂದ್ಬಿಡ್ತು ಒಳಗ.
ಏ ಬೇಡ ಬೇಡ, ಅಡಿಗೆ ಮಾಡಿ ಹೊಳ್ಕೊಂತೀನಿ ಅಂದ್ರ ರುಚಿ ಅಡಿಗೆ ಆಗುತ್ತಲ್ಲ, ಅವಾಗ ನಮ್ಗೆ ಒಳಗ್ ಕರ್ಸಿ.
ಹಾ ಹಾ
ಮತ್ತೆ ನೀ ಏನಾರ ತಿಳ್ಕೊಂಡು ಯಪ್ಪ, ನೀ ಏನು ಏನ ಮನುಷ್ಯ ಹಗರ ತಿಂತಾನಲ್ಲ.
ಅಲ್ಲ, ನೀನ್ ಒಳಗ್ ಕರ್ದು ಏನ್ ಮಾಡೋದು ಅವಾಗ?
ಹಾ,
ನೀನ್ ಒಳಗ್ ಕರ್ದು ನಿನ್ ಏನ್ ಮಾಡೋದು ಅವಾಗ?
ಉಣ್ಣಾಕಲ್ಲ ನನಗ
ಓ ಉಣ್ಣಾಕ?
ನೀ ಯಾವಾಗ ತಿಂತೇನಪ್ಪ ಖಬರದ ಮನುಷ್ಯನೇ. ಏ ಹೆಂಗಪ್ಪ ತೋತೇನಿಲ್ಲ, ನಮ್ದರ ಮಾಲ್ ಒರಿಜಿನಲ್ ಮಾಲ.
ಇಲ್ಲ ನೀನ್ ನೋಡ್ರ ಮುಂದಕ್ಕ ಬಿಡಂಗ ಒಟ್ಟು ನಾವ ತಗೊಂಡ್ಬಿಡಮಗ. ನಮ್ ತಮ್ಮ ಒಂದೆರಡ ಅವಾಗೇನ್ ಸಣ್ಣ ಅದ, ನೀವು ಕಾಯಿಪಲ್ಯ ತಿಂತಾನ.
ಹ್ಮ್ ಹ್ಮ್
ಇವ್ ಏನ್ ಅದಾವಲ್ಲ ಇವ್ ಮೆತ್ತ ಮೆತ್ತನು ಬಾಳ ಬಾಳ ಮಂದಿ ಸಿಗಾರ ನಂಗೆ ಕಾಣ್ತೇವು.
ಎಲ್ಲ ತೋತಾರಂತ ಹಿಚ್ಕೋರಲ್ಲಪ್ಪ, ಹೇಳ ನೋಡಣ.
ರಸ ರಸ ಸೋರಂಗಿ ಇಚ್ಚಾರ ಯವ್ವ, ಸೋರಂಗಿ ಇಚ್ಚಿ ಬಿಟ್ರ ನಮ್ ಕಾಯಿ ಗಟ್ಟಿರ್ಬೇಕು, ದಾರಿ ಹಣ್ಣು ಅಂತಾರಲ್ಲ, ದಾರಿ ಹಣ್ಣು ಹಂಗಿರ್ಬೇಕು.
ಮತ್ತ ನೀವು ದ್ವಾರ ಏನಂದ್ರ ನಮ್ ಹೊಲಕ್ಕೆ ಬರ್ಬೇಕು ನೀವು ಒಂದು ನೈಟ.
ಹಾ ನೈಟ್ ಹೊಲಕ್ ಬಂದ್ರ ದಾರಿ ಹಣ್ಣು ಸಿಗ್ತಾವ.
ಹಾ, ದ್ವಾರ ಹಣ ಸಿಗ್ತಾವ.
ಹಾ ನಡಿ ನಂಗ್ರಿ ಸದ್ ಹೋಗ್ ನಡ್ರಿ ಪಟ್ನ ನಡ್ರಿ.
ಏ
ಅವ ಎಲ್ಲಿ ಹೊಂಟಿವಣ?
ನಿಮ್ಮ ಅಣ್ಣ ಖಬರ ಆಗಂದಿತ್ತಲ್ಲ ಲೋಕ ಇವ ಏನು?
ಎಲ್ಲಿ ಹೊಂಟೋಣ ನೀ?
ಏ ಬರ್ರಿ ನೀವು ಪಟ್ನ ನಡ್ರಿ.
ಇಲ್ಲ ನೀವು ಕುಂದ್ರಿ, ಈಗ ಹೇಳ್ತೀನಿ.
ಎಲ್ಲಿ ಹೊಂಟೋಣ ನೀ?
ಈಗಿಲ್ಲ, ಇದು ಮಾರ್ಕೊಂಬರ್, ನಾ ನಿಮ್ ರಾತ್ರಿ ನೈಟ್ ಕರಿತೀನಿ, ಬರಾಕತ್ರಿ.
ನೈಟ್ ಕರಿತೀರ? ಒಂದ್ ಕೆಲಸ ಮಾಡ್ರಂಗಾರ, ಈ ಪುಟ್ಟಿ ರೇಟ್ ಓಟು ಹೇಳ್ಬಿಡ್ರಿ, ನೀವ್ ಇಲ್ಲೇ ಎದ್ದು ಬಿಡ್ರಿ ನೈಟ್.
ಹಾ ಹಾ, ಎದಕ್ಕ
ಅದು ದಾರಿ ಹಣ್ಣು ಕೊಡಕ್ರಿ.
ಅದಕ್ಕಂದಿ ಅಲ್ಲ, ರೇಟ್ರ ಕೇಳ್ತಿ.
ಹಾ
ಕೊಡ್ಲಿಕ್ಕೆ ಏನಿಲ್ಲ, ದೊಡ್ಡ ಮಾತಿಲ್ಲ.
ಹಾ
ಅಷ್ಟು ತಾಕತೈತೆ ನಿನ್ನ ಹತ್ರ? ರೇಟ್ ಕೊಡುವ ಎಷ್ಟು ತಾಕತೈತಿ?
ಭಯಂಕರ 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 ತಾಕತ್ತೈತ್ರಿ ಊರಾಗ. ಜಾಸ್ತಿ ಪವರ್ ಅಂದ್ರೆ ನನಗೆ ಒಬ್ಬ ಇದ್ದಿದ್ದು ಅಷ್ಟ ಪವರ್ ಐತಿ. ಎಲ್ಲಿ ಬರ್ರಿ ಪಟ್ನ ಬಂದ್ಬಿಡ್ರಿ ಒಳಗ.
ಎದಕ್ಕ
ಏ ಟಮಾಟೆ ಹಣ್ಣು ಹಾಕಿ ಬರಂತ್ರಿ.
ಟಮಾಟೆ ಹಣ್ಣ ಏನಿಲ್ಲಪ್ಪ, ತಗೋ, ತೂಕ ಮಾಡಮು, ಎಲ್ಲ ಮಾಡಮು ತಗೋ.
ಹಾ
ಏನು ಬಿರ್ಸ್ ಅನ್ಬೇಕ, ಮೆತ್ತ ಅನ್ಬೇಕು ನಿನಗ?
ಗಟ್ಟಿ ಇರ್ಬೇಕು, ನಮಗ್ ಗಟ್ಟಿ ಇರ್ಬೇಕು.
ಹಾ,
ಹಾ ಬಾಳ ಅಡ್ಡಾಡಿ ನಂಗೆ ಕಾಣುತ್ತಲ್ಲ, ಕೈ ಕಾಲೆಲ್ಲ ಬಾಳ ಅದಾಗತ್ತವು, ಬಾಳ ಅದಾಗತ್ತಲ್ಲ.
ಏ ಭಾಳ ಅಡ್ಡಾಡಿದೇವ್ರಿ. ಹಾ ರೀ, ಹಂಗ ಹರಿಯಾಕತ್ತೇವ್ರಿ, ಭಾಳ ಭಾಳ ಹರಿಯತ್ತ.
ಪಟ್ನ ನೋಡ್ರಿ ಒಳಗ್ ಗಾಳಿ ಐತೆ, ಮೊಕ್ಕನಂತ್ರಿ ಅಲ್ಲಿ.
ಎದಕ್ರಿ?
ಒಂದ್ 5 ನಿಮಿಷ ರೆಸ್ಟ್ ತಗೊಂಡ್ ಹೋಗಂತ್ರಿ. 5 ನಿಮಿಷ ಮಕ್ಕೊಂಬಿಟ್ರಿ ಅಂದ್ರೆ ಆರಾಮ್ ರೆಸ್ಟ್.
ರೆಸ್ಟ್ ಏನ್ ಬೇಡ, ನಮ್ ಮಾಡ್ತೀರ ನಮ್ಗ ನಾಷ್ಟಾ ರೀ?
ಹಾ ನಾಷ್ಟಾನನ್ರಿ ಮತ್ತೆ ಮತ್ತೆ ನೀವೇನ್ ತಿಳ್ಕೊಂಡ್ರಿ?
ಅದಕ್ಕೆ ಮತ್ತೆ ನೀವೇನೋ ತಿಳ್ಕೊಂಡ್ರಿ, ಮೋರ್ ಏನೋ ತಿಳ್ಕೊಂಡ್ರಪ್ಪ, ತಪ್ಪ ಇಂಥವೆಲ್ಲ ಮಾತಾಡ್ಬಾರ್ದು.
ಏ ಏ ಇಲ್ಲ ಬರ್ರಿ.
ಒಳಗೆ ಹೋಗೋಣ ಮಾಡ್ಬೇಕು ನೋಡ್ರಿ, ಕಂಪಲ್ಸರಿ ನೀವು.
ಆ ಬರ್ರಿ ಪಟ್ನ ಮಾಡಮ್ ಬರ್ರಿ ಬರ್ರಿ ಒಳ ನಡ್ರಿ.
ದಮ್ರಿ ಎಟ್ರ ಫಾಸ್ಟ್ ನೀವು ಏನೋ ಮಾಡ್ಕೊಂಡ್ ಬರ್ಬೇಕು, ಅಷ್ಟು ತೋತೀರಿ ನೀವು ಕಾಯಿಪಲ್ಯ.
ಏ ಬಾರಿ ಅರ್ಜೆಂಟ್. ಏ ನೀವು ಮುಂದಿದ್ದಿಂದ ಅಷ್ಟು ಕಲಾಸ್ ತಗೊಂಡು ಹಾಕಿ ಬಿಡೋದಲ್ಲ ಒಳಗ.
ಹಾ, ಮತ್ ಉಳ್ಳಾಡ್ ತೊಂದ್ರ ಬೆತ್ತ ಬೆತ್ತ ಮತ್ ಮುಕ್ಕೊಲ್ಲಾರ ಕೂತಿರತ್ತೀನ್ರಿ ನಾ.
ನೀವ್ ಇರ್ತೀರಲ್ಲ ಅಲ್ಲೇ ನೋಡ್ಕೊಂತ ಇರ್ತೀರಲ್ರಿ, ಒಟ್ಟು ತಿನ್ಕೊಡ್ಬೇಡ್ರಿ ನನ್ನ.
ಎದಕ್ರಿ? ಅಯ್ಯೋ ಇಲ್ಲ, ನಾಯಕರಪ್ಪ ನಿಮ್ಮ ಮನ್ಯಾಗ ನಾನು ಅಲ್ಲಿ ಬರಗಟ್ಟು ಕಟ್ಟಿದ್ದೆ ನಮ್ಮ ಮನೇಲಿ. ಏನು ಮನೆಯವ್ರ ಬಂಗ್ಲೆ ಮನೆ ಐತಿ ನಮ್ದು. ಏನೋ ಒಂದ್ ಮಾತಾಡ್ತಿಲ್ಲ ಮರ, ನೀ ತೀರಾ ಖಬರ ಆಗ ನಿಂತಿದ್ಯಲ್ಲ.
ಅಲ್ಲ ಅಲ್ಲಿ ಹೋಗಿ ಏನ್ ಮಾಡ್ರಿ ನೀವು? ಅಲ್ಲ ಅಲ್ಲಿ ಹೋಗಿ ಏನ್ ಮಾಡ್ರಿ ಮನಿಗೆ ಹೋಗಿ ನೀವು?
ಮನೆಯೊಳಗ ನನ್ ಗಂಡ ಮಕ್ಳು ಇಲ್ಲ ತಿಳ್ಕೊಂಡಿದ್ದೇನು? ಮನ್ಯಾಗ ಕಾಯಿಪಲ್ಲೆ ಮಕ್ಳು ಬಂದವ್ರು ಇದೇ ತಿಳ್ಕೊಂಡಿದ್ದೇನು?
ಅಲ್ಲ ಇಲ್ಲೇ ಇಲ್ಲೇ ಒಂದಿಟ್ಟು ಇದ್ದು ಹೋಗ್ಬಿಡ್ರಲ್ಲ ಊಟ ಮಾಡಾಕ್ರಿ.
ಇಲ್ಲ ಕಿರ್ಲಿ, ನಾ ಊಟ ಮಾಡಲ್ಲ ನಿಮ್ಮ ಮನ್ಯಾಗ. ಸೋತ ಮಾಡ್ತಾವ ಇಲ್ಲ ನಡಿ ಒಳಗ ಹೋಗ್ಬಿಡ್ತೇನೆ ನಾ ಇಲ್ಲಿ.
ಈ ಮನ್ಯಾಗ ಬರಂಗಿಲ್ಲ ಬರಂಗಿಲ್ಲ.
ಮನ್ಯಾಗ ಬರಲ್ಲ, ಮನ್ಯಾಗ ಬರ್ಲಿ.
ನೀನ್ ಟಮಟೆನ ಬ್ಯಾಡ ಹೋಗು. ನೋಡ್ಲೆ ತಮ್ಮ, ಊರ್ ಮಂದಿ ಈಚಿಗಾರ ಇದ್ರ ಏನೈತಿ, ಮೆತ್ತಗಾಗಿ ಹೋಗೈತಿ. ಹಾ ಮೆತ್ತಗಾಗಿ ಹೋಗೈತಿ
ಯಾರ ಕಿತ್ತಿಲ್ಲಕಪ್ಪ, ಯಾರ ಕಿತ್ತಿಲ್ಲಕ ತಿಂದ ಬಗ್ಗೆ ಸೈ ಗೊತ್ತಾಗೋದು.
ನೋಡಗ. ಸೋರ ಟಮಟೆ ಹಣ್ಣು ತಂದಾಗ ಸೋರ ಟಮಟೆ ಹಣ್ಣು ಅವ್ರ ಈಚಿಗೆ ಇವ್ರ ಈಚಿಗೆ ಏನು ಉಳ್ದಿಲ್ಲ ನೋಡಿ ಇಲ್ಲಿಗ.
ಯಾವ ಕಿರ್ಲಕ ಈ ಮನುಷ್ಯ ತಿಂದ ಯಾವ ಯಾರ ನೋಡು, ನಾ ಏನ್ ಹೇಳ್ತ, ಯಾರ ಕಿತ್ತಲಕ ಅದು ಹಣ್ಣು ತಿಂದ ಬಳಕೆ ಅದ್ರ ರುಚಿ ಗೊತ್ತಾಗ್ತದ.
ಇಲ್ಲಿ ನೋಡ. ಹಾ ನಡಿ ಪಟ್ನ ಒಳಗೆ
ಆ ಹಣ್ಣು ನಾ ಬಂದೇನ್ ಮಾಡ್ಲಿ?
ಒಳಗ ಹಾಕಿ ಬರಂತ್ರಿ ಅಣ್ಣ
ಎದಕ್ಕ ಹೋಗ್ ನೀ ತಿಂದು ಹೋಗು, ನಾ ಯಾಕ್ ಒಳಗ್ ಬರ್ಲಿ?
ತಿನ್ನಕ್.
ಏ ಅಪ್ಪ, ಏನೋ ಹುಚ್ಚ ಗಂಟು ಬಿತ್ತಲ್ಲ ಮರ, ಇದೇನು ಗಂಟು ಸಮಾಚಾರ ಅಂತಾರ.
ಏ ಈಕೆ ಬಾಳ ಮಂಗ ಅದ ಅಲ್ಲಿ, ಬಾಳ ಮಂಗದ ಈಕಿ ಟಮಟೆ ಹಣ್ಣ ಬೇಡ, ಒಳಗೆ ಕಳಿಸಿ ಬಿಡ ಮಂತಿ ನಾನು.
ಬಿಡಿ ಅಪ್ಪ, ನಿನ್
ಕಳಸು
ಹಾ
ಟಮಾಟೆ ಎದಕ್ ಬೇಕು ನನಗ?
ಕಳಸು ಏನ್ ಮಾಡ್ತಿ? ಟಮಾಟರ್ ನುಜ್ಜಿದಾಗ್ಯಾವ, ಎಲ್ಲ ನುಜ್ಜಿಗ್ಯಾವ.
ಪಟ್ನ ಒಳಗ ನಡ್ಯಾವ, ಒಂದ್ 5 ನಿಮಿಷ ಮಕ್ಕಂದ್ ಹೋಗ್ಬಿಡಂತೇಳಿ ಒಲೆ ಅಂತ.
ನನ್ನ ಮುಖ ಕರಿತೀಯ ಬಾಡೆ
ಅಡ್ಡಾಡಿ ನಿಂತಿರಲ್ಲ, ಕೈಕಾಲು ಹರಿಯಾಕತ್ತೇವ ಅಂತಿರಲ್ಲ ಆಗಲ. ಒಂದ್ 5 ನಿಮಿಷ ಒಳಗ್ ಮಕ್ಕೊಂತ್ರಿ.
ಬಾಡಲ್ ಮಗಲ, ಯಾರಿಗೆಲ್ಲತ್ತಿದಿ?
5 ನಿಮಿಷ ಏನ್ ರೆಸ್ಟ್ ತಗೊಂಡ್ ಹೋಗಂತೀರ ಅಂತ ಹೇಳಿದ್ ನಾನು, ಮತ್ತೇನ್ ಬ್ಯಾರೆ ತಿಳ್ಕಂದ್ರೇನ್ ಅಂತೀನಿ.
ಏನು ಬೇರೆ ಬೇಡ, ಏನು ಬೇಡ, ನನ್ ಕೈ ತೊಂದು ನಾ ಹೋಗ್ತೀನಿ.
ಆ ನಡಿ ಜಾಗ ಕಡಿಮೆ ಮಾಡಿ. ಏ ಈಗ ಒಳ್ಳೆ ಒಳಗ್ ಬರ್ಬಾರ್ಬಾರ್ಲೆ, ಗೇಟ್ ಹಾಕ್ಬಿಡು.
ಹಾ, ಬಾಳ ಮಾತಾಡ್ಬೇಡ.
ಹೋನೆ ನಡಿ.
ಆ ಮತ್ತೆ ಗೇಟ್ ಬಿತ್ತು ಹೊರ ಕಳ್ಸಕಿನ.
ನಡಿ.
ಅದ ನಡಿ.
ಓಲಿಲ್ಲ ಅಂದ್ರೆ ಹಿಂದೊಂದ್ ಜಬ್ರಿ ತಗೊಂಡ್ ಗಂಟುಗಳ ಗೇಟ್ ದಾಸ್ತಿ ಹಾಕಿ ಬಿಡು. ಮನಗಂಡಿದ್ಲು ಬಿಡು. ನನ್ ಬಿಸಿಲ ಬೇಸಿ ಬಂದಿದ್ಲು ನಮ್ಮವ್ವ ನಮ್ಮ ತಮ್ಮ ಒಬ್ಬ ಮನ್ಯಾಗ ಮೂಲ ಎಟ್ಟಾರ ಮಾತಾಡ್ತದೆ ಓದ್ ನನ್ನ.
ಹೋಗ್ಯಾಳ.
ಏ ವಾಯ್ಲೆ ಏನ್ರ ಬಂದ್ಲವ್ರ ಕರ್ಕೊಂಬಲ್ಲಿ ಈ ಕಡೆ. ಓದ್ಲಪ್ಪ ಯವ್ವ.
ವಾವ್.
ಕಾಯಿಪಲ್ಯ ಮಾರಲ್ಲ ಅಂತ ಆಕಿ ವಾಯ್ಲಿ ಹೋದ್ಲ.
ವಾವ್.
ಆ ವಾಯ್ಲಿ ಹೋದ್ಲ ನಡಿ ಉಣಕ್ಕೆ ಅಂದ್ರ ಬಿಡು ಇದ್ದಿದ್ ತಿಂದು ಹೊಲ್ದಾಗ ಬಿಡ್ತೀವಿ ನಡಿ ಆ ಕಡೆ.
ಬಾ.